ಅದೇ ಅಮ್ಮ ನಾನು ಎಲ್ಲಿ ಏನು ಅಂತ ಬರ್ಕೊಟ್ಟಿದ್ದಾರೆ ನಿಮಗೆ ಗೊತ್ತಾಗಮ್ಮ ವಿಜಯಕುಮಾರ್ ವಿಜಯ್ ಕುಮಾರ್

ಏನಾಗಿದೆ ಇಪ್ಪತ್ತೊಂದು ಅಂದ್ರೆ ಲಾಸ್ಟ್ ಮಂತ್ ಇಪ್ಪತ್ತೊಂದಕ್ಕೆ ಹಾ ದೀಪಾವಳಿ ದೀಪ ಯಾಕೆ ಡಿಸ್ಪ್ಲೆಕ್ಟ್ ಮಾಡಿದ್ರೆ ಕಂಪ್ಲೇಂಟ್ ಕೊಡೋಕೆ ಸೈಬರ್ ಕ್ರೈಮಲ್ಲಿ ಕೊಟ್ಟಿದ್ರ ಹಾ ಹಾ

ಚೈತ್ರ ಅಂತ ಸರ್ ಶೈಕ ಕಂಪ್ಲೇಂಟ್ ಮಾಡಿತ್ತು ಆಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ ಕಂಪ್ಲೇಂಟ್ ಫೋನ್ ಮಾಡಿ ಡಾಕ್ಯುಮೆಂಟ್ಸ್ ಸೇರ್ ಹೋಗಿದೆ ಹೌದು ನಿಮಗೆ ಏನು ಮಾಡಿ ನೀವು ಕೊಟ್ಟಿಲ್ಲ ಕೊಟ್ಟಿದ್ರಂತ ಹೌದು ಒಂದೇ ಪ್ಲೀಸ್ ಇದೆ ಕಾಲ ಸ್ಟಾರ್ಟ್ ಆಗಿದೆ ಪ್ಲೀಸ್ ಇದೆ ಕಾಲ್ ನಾಲ್ಮ್ ತಕ್ಷಣ ನಮ್ದು ಕಂಪ್ಲೇಂಟ್ ಲಾಟ್ ಆಗುತ್ತೆ ನಾವೇ ಮಾಡ್ತೀವಿ ಮತ್ತೆ ಅದನ್ನ ಅವ್ರಂಬರ್ ನಮ್ಗೆ ಫೋಟೋ ಬಂದಿದ್ದಾರೆ ಮತ್ತೆ ನಾವು ಫೋನ್ ಮಾಡಿ ಏನು ಡಾಕ್ಯುಮೆಂಟ್ಸ್ ಏನು ಹೋಗಿದೆ ನಿಮಗೆ ಸಂಬಂಧಪಟ್ಟ ಬ್ಯಾಂಕ್ ಡಾಕ್ಯುಮೆಂಟ್ ಏನಿದೆ ಅದನ್ನೆಂಟ್ಸ್ ಲಾಟ್ ಮಾಡ್ತೀವಿ ಟಿಕ್ಸ್ ಮಾಡಿ ಸರ್ ಒಂದು ಎನ್ ಸಿಆರ್ ಸಿಟಲ್ ಒನ್ ನೈನ್ ತ್ರೀ ಜಿ ಕಾಲ್ ಮಾಡಿದ್ರೆ ಎನ್ ಅಲ್ಲಿ ಸಿಟಲ್ ಬಂದ್ಕೊಳ್ತೀವಿ ಸ್ಟೇಷನ್ಗೆ ಬಂದಿರೋದು ಈ ನಮ್ಮ ಓಪನ್ ಮಾಡಿದಾಗ ಅದು ಬಂದಿರುತ್ತೆ ಯಾವಾಗ ಕೊಟ್ಟರು ಇಪ್ಪತ್ತೊಂದನೇ ತಾರೀಕು ಅವರಿಗೆ ಆಗಿದೆ ಅರವತ್ತು ತಿಂಗಳು ಇಪ್ಪತ್ತೊಂದನೇ ತಾರೀಕು ಕೊಟ್ಟಿದೆ ಚೆಕ್ ಮಾಡಿ ಇಲ್ಲಿ ಅದು ಯಾವಾಗ ಕೊಟ್ಟಿದ್ದರು ಇನ್ನೂ ಕಂಪ್ಲೇಂಟ್ ತರಬೇಕಾದಪ್ಪ ಕಂಪ್ಲೇಂಟ್ ಅಲ್ಲಮ್ಮ ಅವರು ಸೈಬರ್ನಲ್ಲಿ ಯಾವಾಗ ಕೊಟ್ಟಿರೋದು ಕಂಪ್ಲೇಂಟ್ಗೆ

ನಾವು ಅವರಿಗೆ ಫೋನ್ ಮಾಡಿದ್ರೆ ಸರ್ ಅವ್ರು ಬೆಂಗಳೂರಲ್ಲಿ ಇದ್ದೀವಿ ಸರ್ ಅವಾಗ ದಸರಾ ಟೈಮಲ್ಲೂ ಸರ್ ಸೊ ಅದಕ್ಕೋಸ್ಕರ ನಾವು ಸರ್ ಅಲ್ಲಿ ನಾವು ಬ್ಯೂಟಿ ಮುಗಿಸ್ಕೊಂಡು ದಸರಾ ಮುಗಿದ ತಕ್ಷಣ ಬಂದು ಮಾಡಿದ್ದೀವಿ ಸರ್ ನಾಲ್ಕನೇ ತಾರೀಕು